ನಮಸ್ತೆ. ಈ ಜ್ಞಾನ, ವಿದ್ಯೆ, ಶಿಕ್ಷಣ, ಈ ಪ್ರೀತಿ, ಪ್ರೇಮ, ನಂಬಿಕೆ ಅನ್ನುವಂಥ ಏನು ಶ್ರೇಷ್ಠವಾದ ಮೌಲ್ಯಗಳದಾವಲ್ಲ, ಪದಗಳದಾವಲ್ಲ, ಇವುಗಳನ್ನು ಯೋಗ್ಯತೆ ಇರೋರಿಗೆ, ಯೋಗ್ಯರಿಗೆ ಮಾತ್ರ ದಾನ ಮಾಡಬೇಕು, ಕೊಡಬೇಕು. ಅಕಸ್ಮಾತ್ ಯೋಗ್ಯರಲ್ಲದ ಅಯೋಗ್ಯರಿಗೆ, ಯೋಗ್ಯತೆ ಇಲ್ಲದ ಇದ್ದವರಿಗೆ ನಾವು ಅದನ್ನೇನಾದರೂ ಕೊಟ್ಟರೆ, ಅಪಾತ್ರರಿಗೆ ದಾನ ಮಾಡಿದ್ರೆ ಅವುಗಳು ಅಪಮಾನ ಅನುಭವಿಸ್ತವೆ, ಸೋಲನ್ನು ಅನುಭವಿಸ್ತವೆ, ಹಿನ್ನಡೆಯನ್ನು ಅನುಭವಿಸ್ತವೆ. ಅದಕ್ಕೋಸ್ಕರ ಅದರ ಪರಿಣಾಮ ಭಾಳ ಘೋರವಾಗಿರ್ತದೆ. ಆಮೇಲೆ ಯೋಗ್ಯತೆ ಇಲ್ಲದವರಿಗೆ ಏನಾದರೂ ಅಕಸ್ಮಾತ್ ಕೊಟ್ಟು ಬಿಟ್ವಿ ಅವುಗಳನ್ನು ಅಂತಂದರೆ ಪರಿಣಾಮ ಬಹಳ ಕೆಟ್ಟಿರ್ತದೆ, ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಹನ್ನೆರಡನೇ ಶತಮಾನದ ಅಕ್ಕಮ್ಮ ಅನ್ನುವಂಥ ಒಬ್ಬಳು ವಚನಗಾತಿ ಈ ಒಂದು ವಚನವನ್ನು ಆವಾಗಲೇ ಹೇಳಿದ್ದು ನೋಡ್ರಿ. ಜ್ಞಾನವೆಂಬುದು ಬೀದಿಯ ಪಸರವೇ, ಬೊಕ್ಕಣಕ್ಕೆ ತುಂಬುವ ಹುರುಳಿಯೇ, ಚೀಲದೊಳಗಣ ಜೀರಿಗೆಯೇ, ಗಾಣದೊಳಗಣ ಹಿಂಡಿಯೇ, ಜ್ಞಾನವೆಂಬುದ ಎಲ್ಲರೊಡನೆ ಬೀರದಿರಬೇಕು, ಗೆಲ್ಲ ಸೋಲಿನ ಮಾತು ಬಂದಡೆ ಗೆಲ್ಲವ ನುಡಿಯದಿರಬೇಕು, ಅಮುಗೇಶ್ವರ ಲಿಂಗವೆಂಬೆನು. ಎಷ್ಟು ಮಾರ್ಮಿಕವಾದ ವಚನ ಹೇಳ ನೋಡ್ರಿ. ಜ್ಞಾನ ಅನ್ನುವಂಥದ್ದು ಬೀದಿ ಒಳಗೆ ಪ್ರಸಾರ ಮಾಡ್ಕೊಂಡು ಹೋಗೋದಲ್ಲ, ಅದಕ್ಕೊಂದು ಪವಿತ್ರವಾದ ಸ್ಥಳ ಇದೆ ರೀ, ಅಲ್ಲಿ ಹೋಗಿ ತಗೋಬೇಕು ಅದನ್ನು, ಅದು ಹಂಬಲದಿಂದ, ಆಸಕ್ತಿಯಿಂದ. ಈ ಜ್ಞಾನ ಅನ್ನುವಂಥದ್ದು ಬೊಕ್ಕಣಕ್ಕೆ ತುಂಬುವ ಹುರುಳಿಯೇ. ನಾವು ತುಂಬಿಡ್ತೀವಲ್ಲ ಗುಮ್ಮಿಗಳಲ್ಲಿ, ಹಗೆಗಳಲ್ಲಿ ಹುರುಳಿ, ಬೇಳೆಕಾಳುಗಳೆಲ್ಲವನ್ನು, ಅದಲ್ಲ ಯಾರು ಸಿಕ್ಕ ಸಿಕ್ಕವ್ರ ತಲೆಯೊಳಗೆ ತುರ್ಕೋದಕ್ಕೆ. ಜ್ಞಾನ ಎಲ್ಲಿ ಹಂಬಲ, ಎಲ್ಲಿ ಪ್ರೀತಿ, ಎಲ್ಲಿ ಭಕ್ತಿ, ಎಲ್ಲಿ ಭಯ, ಎಲ್ಲಿ ಗೌರವ, ಅದು ಅಲ್ಲಿ ಕೊಡ್ಬೇಕು ಅದನ್ನು. ಚೀಲದೊಳಗಣ ಜೀರಿಗೆಯೇ, ಅದನ್ನು ತುಂಬೋದಕ್ಕೆ ಜೀರಿಗೆ ಏನು ಜ್ಞಾನ ಅನ್ನುವಂಥದ್ದು. ಗಾಣದೊಳಗಣ ಹಿಂಡಿಗೆ, ಹಿಂಡಿ ಅಂತಂದರೆ ಎಲ್ಲ ಪ್ರೊಸೆಸ್ ಮುಗಿದು ಲಾಸ್ಟ್ ಉಳಿದಿರ್ತದದು, ಚಟ್ನಿ ಪಟ್ನಿ ಏನೇನೆಲ್ಲ ಮಾಡಿ ಅದು ಕೊನೆಗೆ ದನಗಳಿಗೆ ಅಂಥೇಳಿ ಮಾಡಿಟ್ಟಿರ್ತಾರೆ. ಅದಲ್ಲ ಜ್ಞಾನ ಅನ್ನುವಂಥದ್ದು, ಎಲ್ಲರಿಗೂ ಕೊಡೋದಲ್ಲ ವಸ್ತು ಜ್ಞಾನ. ಜ್ಞಾನವೆಂಬುದ ಎಲ್ಲರೊಡನೆ ಬೀರದಿರಬೇಕು, ಯಾರಿಗೂ ಎಲ್ಲರಿಗೂ ಸಿಕ್ಕ ಸಿಕ್ಕವ್ರಿಗೆಲ್ಲ ಜ್ಞಾನ ಕೊಡಬಾರ್ದು. ಸರ್ವರಿಗೂ ಶಿಕ್ಷಣ, ಸಾಮಾನ್ಯರಿಗೂ ಶಿಕ್ಷಣ, ಸಾಮಾನ್ಯರಿಗೂ ಜ್ಞಾನ ಅಂದ್ಕೊಂಡು ಎಲ್ಲರಿಗೂ ಶಿಕ್ಷಣ ಕೊಟ್ಟಿದ್ದರ ಪರಿಣಾಮ ನೋಡ್ತಾ ಇದ್ದೀವಲ್ಲ, ಏನಾಗಿ ಕೂತಿದೆ. ಸಾಕ್ಷರರ ಅನ್ನುವಂಥ ರಾಕ್ಷಸರನ್ನು ನಿರ್ಮಾಣ ಮಾಡಿ ರಾಕ್ಷಸ ಲೋಕವನ್ನು ಆಗಿ ಕೂತಿದೆ ನಮ್ಮ ಪ್ರಪಂಚ ಇವತ್ತು. ನಮ್ಮ ಪ್ರಪಂಚ ಅನ್ನೋದಕ್ಕಿಂತ ಭಾರತ ದೇಶ ಅಂತ ಮುಖ್ಯ ಅದು. ಅದಕ್ಕೆ ಹಿಂದೆಲ್ಲ ಗುರುಕುಲ ಪದ್ಧತಿ ಒಳಗೆ ಎಲ್ಲರಿಗೂ ಶಿಕ್ಷಣ ಇರಲಿಲ್ಲ, ಎಲ್ಲರಿಗೂ ಜ್ಞಾನವನ್ನು ಕೊಡ್ತಾ ಇರಲಿಲ್ಲ ಗುರುಗಳು. ಅವರನ್ನು ಪರೀಕ್ಷೆ ಮಾಡಿ ಅಳೆದು ಸುರಿದು ಹಂಬಲ ಆಸಕ್ತಿ ಇರೋನಿಗೆ ಮಾತ್ರ ಜ್ಞಾನವನ್ನು ಧಾರೆ ಎರಿತಾ ಇದ್ರು ಆವಾಗ. ಈಗ ಈಗಿನ ಪರಿಣಾಮ ನಮಗೂ ಗೊತ್ತು, ಸಣ್ಣ ಮಕ್ಕಳಿಗೂ ಗೊತ್ತು. ಗೆಲ್ಲ ಸೋಲಿನ ಮಾತು ಬಂದಡೆ ಗೆಲ್ಲವ ನುಡಿಯದಿರಬೇಕು. ಜೀವನ ಅಂದರೆ ಗೆಲುವು ಸೋಲುಗಳ ಸೋಪಾನ ಮೊತ್ತ. ಅದಕ್ಕೆ ನಾವು ಕೆಲವೊಂದು ವಿಷಯಗಳಲ್ಲಿ ಸೋತಿರ್ತೀವಿ, ಕೆಲವೊಂದರಲ್ಲಿ ಗೆದ್ದಿರ್ತೀವಿ. ಗೆದ್ದಿದ್ದನ್ನು ದೊಡ್ಡದು ಮಾಡಿಕೊಂಡು ಬೀಗಿ ಬೀಗಿ ಬಹಳ ಜಂಬದಿಂದ ಹೆಮ್ಮೆಯಿಂದ ನಮ್ಮ ಬಗ್ಗೆ ನಾವೇ ಡಂಗುರ ಹೊಡ್ಕೋಬಾರ್ದು.
ಮೌನವಾಗಿ ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡಿ ಹಾಗೇನೆ ಸುಮ್ಮನೆ ಇದ್ದುಬಿಡಬೇಕು, ಮತ್ತೊಬ್ಬರು ಗುರುತಿಸ್ಬೇಕು ನಮ್ಮ ಗೆಲುವನ್ನು ಅಂಥೇಳಿ ಈ ವಚನಕಾತಿ ಅಂದಿನ ಸ್ಥಿತಿಗತಿಯನ್ನು ಅವಲೋಕನ ಮಾಡಿನೇ ವಚನಗಳು ಬರೆದಿದ್ದವರು. ಆವತ್ತು ಇದೇ ಹಣೆ ಬರಹ, ಇವತ್ತು ಅದೇ ಹಣೆ ಬರಹ. ಆದರೂ ಕೂಡ ಹೇಳೋರು ಹೇಳಿ ಹೋಗ್ತಾರೆ, ಅವ್ರವ್ರಿಗೆ ತಕ್ಕ ಏನು ಹೇಳಬೇಕಾಗ್ಯದಪ್ಪ ಅದು ಸಮಾಜಕ್ಕೆ ಪೂರಕವಾಗಿ ಹೇಳಿ ಹೋಗಿರ್ತಾರೆ. ತಗೊಳ್ಳೋದು ಬಿಡೋದು ಅವರಿಷ್ಟ. ಅದಕ್ಕೆ ಅಪಾತ್ರರಿಗೆ ಈ ಜ್ಞಾನ ಮತ್ತು ಪ್ರೀತಿಯನ್ನು ಧಾರೆ ಎರಿಬಾರ್ದು, ಕೊಡಬಾರ್ದು, ದಾನ ಮಾಡಬಾರ್ದು ಅಂತ ಹೇಳ್ತಾ thank you, ಧನ್ಯವಾದ.